ಇದೇ ಕೈಗೆ ಅನ್ಸುತ್ತೆ ವರ್ತೂರು ಸಂತೋಷ್ ಅವ್ರು ಮುತ್ತು ಕೊಟ್ಟಿದ್ದು, ಇದೇನಾ? ಈ ಕೈಗೆ, ಈ ಕೈಗೆ, ಓ ನೆನ್ಪಿಟ್ಕೊಂಡಿದ್ದಾರೆ ನೋಡಿ, ಇದೇ ಕೈಗೆ ವರ್ತೂರು ಸಂತೋಷ್ ಅವ್ರು ಮುತ್ತು ಕೊಟ್ಟಿದ್ದು. ಆ ಮುತ್ತಿನ ಕಹಾನಿಯನ್ನ ಹೇಳೋದಾದ್ರೆ ನಾಚಿ ನೀರಾದ ತನಿಷಾ.
ಏಯ್ ಸುಮ್ಮನೆ ಆ ಥರದ್ದೆಲ್ಲ ಏನಿಲ್ಲ. ಅಂದರೆ ಅದೊಂದು ಸಣ್ಣ ಸನ್ನಿವೇಶ, ಎಲ್ರಿಗೂ ಈ ಥರದ್ದೊಂದು.
ಆದ್ರೆ ನೀವು ಫುಲ್ ನಾಚ್ಕೊಂಡ್ರಿ ಇವತ್ತು.
ಅಂದರೆ ವರ್ತೂರವ್ರು ಆ ರೀತಿ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ನೋಡಿದೆ.
ಅದು ವೈರಲ್ ಆಗಿದೆ ಸಿಕ್ಕಾಪಟ್ಟೆ.
ಅಂದರೆ he is very innocent way and ನಮ್ಮಲ್ಲಿ ತುಂಬ ಆರ್ಗ್ಯುಮೆಂಟ್ಸ್ ನಡೀತಾನೆ ಇರುತ್ತೆ. ಏ ನೀನು ಹಂಗೆ ನಾನು ಹಿಂಗೆ, ಆ ಥರದ್ದೊಂದು ಸಣ್ಣ ಪುಟ್ಟ ಆರ್ಗ್ಯುಮೆಂಟ್ಸ್ಗಳು ನಡೀತಾನೆ ಇರುತ್ತೆ. ನಡೀತಾ ಇರಬೇಕಾದ್ರೆ ಏನಾಯಿತು, ಅದೊಂದು ಒಂದೊಂದು ವಿಷಯಗಳನ್ನ ತಿಳಿಸ್ಬೇಕು ಅನ್ನೋ ರೀತಿಯಲ್ಲಿತ್ತು. ಸರಿ, ಎಲ್ರಿಗೂ ಪ್ರೀತಿ ಪಾತ್ರರಾದಂಥವ್ರು ಅನ್ನೋಂಥ ಒಂದು ಮಾತು ಬಂದಾಗ ನಾನು ಅವ್ರ ಹೆಸರು ತೊಗೊಳ್ತೀನಿ, ಕೊಡ್ತೀನಿ. ಕೊಟ್ಟಾದಮೇಲೆ ಅದರಲ್ಲಿ ಒಂದು ಟ್ಯಾಗ್ಲೈನ್ ಇದೆ, "Give it with a kiss" ಅಂತ. ಅಂದರೆ ಆ ಒಂದು ಸಿಂಬಲ್ ಹಾಕ್ಬಿಟ್ಟು ಇದೆ. ಅದು ಸರಿ, ಎಲ್ಲರೂ ಸುಮ್ಮನೆ ಸುಮ್ಮನೆ ಪಾಪ ಅವ್ರನ್ನ ಹಂಗೆ ತುಂಬ ಕಾಲು ಎಳಿತಿರ್ತೀವಿ. ಎಲಿಮಿನೇಷನ್ ಆಗಬೇಕಾದ್ರೆ ಈ ಥರ ಈ ಮಿಡ್ ನೈಟ್ ಆಗುತ್ತೆ, ಅದು ಇದು ಅಂತ ಅವ್ರನ್ನ ಹೆದರ್ಸಿದ್ವಿ. ನೋಡು, ನನಗೆ ಆಗೋಯ್ತದು. ಈ ರೀತಿ ಒಂಚೂರು ಕಾಲು ಎಳಿತಾ ಇದ್ವಿ. ಆ ಸಮಯದಲ್ಲಿ "ಕೊಡಬೇಕಾ, ಅಷ್ಟೇನಾ?" ಅಂತ ಅಂದ್ಬಿಟ್ಟು ಕೈ ತೊಗೊಂಡು ಹಿಂಗೆ ಕೊಟ್ಟೇ ಬಿಟ್ರು. I like, "What?" ಅಂದ್ಕೊಂಡು ನಾನು ಹಿಂಗೆಲ್ಲ ಅಂದ್ಕೊಂಡು ಬಂದೆ ನಾನು.
Okay,
Didn't expect that from him ಅಷ್ಟೇ.
ಸೂಪರ್. ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮಿಬ್ಬರನ್ನ ಜನ, ಅದು ನಿಮ್ಗೆ ಗೊತ್ತೇ ಇದೆ, ನೀವು ಹೊರಗೆ ಬಂದ್ಮೇಲೆ ನೋಡಿರ್ತೀರ, ಕಪಲ್ಸ್ ಥರನೇ ಟ್ರೀಟ್ ಮಾಡ್ತಾ ಇರೋದು. ಆ್ಯಂಡ್ ಅವ್ರಿಗೆ ಅವ್ನ ಲೈಫ್ ಇದೆ, ಅವ್ರದ್ದು ಏನೋ ಸಮಸ್ಯೆ ಇದೆ. ಆ ವಿಚಾರ ನಿಮ್ಗೆ ಗೊತ್ತಾದಾಗ ಸ್ಟಾರ್ಟಿಂಗ್ ಅವ್ರು ಹೇಳ್ಕೊಂಡಿರ್ಲಿಲ್ಲ, ನಂಗೆ ಮದುವೆ ಆಗಿದೆ ಅಂತ ಹೇಳ್ಕೊಂಡಿರ್ಲಿಲ್ಲ, ಆಮೇಲೆ ಹೇಳ್ಕೊಂಡ್ರು ಅಥವಾ ನಿಮ್ಗೆ ಮೊದಲೇ ಗೊತ್ತಿತ್ತಾ ಹೇಗೆ ಅಂತ ಹೇಳಿ? ಅದು ಕೂಡ ದೊಡ್ಡ ಸುದ್ದಿ ಆಯಿತು ಕರ್ನಾಟಕದಲ್ಲಿ.
ಅದೇ ಅದೇ, ಅಷ್ಟು ದೊಡ್ಡ ಸುದ್ದಿ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಪಾಪ, he is very genuine person. ಅವ್ರು ನನಗೆ ಮೊದಲೇ ಹೇಳಿದರು. ನನ್ನ ಕಾಲು ನೋವಾಗೋದಕ್ಕೆ ಮುಂಚೆನೇ ನನಗೆ ಗೊತ್ತಿತ್ತು. ಕಾಲು ನೋವಾಗಿದ್ದ ಸನ್ನಿವೇಶದಲ್ಲಿ ಅಲ್ಲಿರೋ ಮನೆಯವರು ಗೊತ್ತಾಯ್ತು, ಅದೇನೋ ಒಂದು ಚಟುವಟಿಕೆ ಬಂದಾಗ. ಅಂದರೆ ಅಲ್ಲಿ ಹೇಳ್ಕೊಂಡಿದ್ದಾರೆ, ಬಟ್ ಅದಕ್ಕೂ ಮುಂಚೆನೇ ನನ್ನ ಹತ್ರ ಹೇಳ್ಕೊಂಡಿದ್ರು. ಅಂದರೆ ಆ ಸಮಯದಲ್ಲಿ ನಾವೇ ಸ್ವಲ್ಪ ಕ್ಲೋಸ್ ಇದ್ದದಲ್ಲ, ಸೊ ಎಲ್ಲ ವಿಚಾರಗಳನ್ನು ಅವ್ರು ನನಗೆ ತಿಳಿಸಿದ್ರು. ಆ್ಯಂಡ್ ನಮ್ಮಿಬ್ಬರ ಮಧ್ಯೆ ಆ ರೀತಿಯಾದ ಯಾವ ಭಾವನೆಯೂ ಇಲ್ಲ. ಸೊ ಹಾಗಾಗಿ ಅದು ಮ್ಯಾಟ್ರ್ ಆಗಲಿಲ್ಲ. ನನ್ನ ವಿಚಾರಗಳನ್ನು ನಾನು ಅವ್ರ ಹತ್ರ ಹೇಳ್ಕೊತಿದ್ದೆ, ಅವ್ರ ವಿಚಾರಗಳನ್ನು ಅವ್ರು ನನ್ನ ಹತ್ರ ಹೇಳ್ಕೊತಾ ಇದ್ರು. ಈ ರೀತಿ ಇದ್ದಂಥ ಸಮಯದಲ್ಲಿ ನನ್ನ ಕಾಲು ನೋವಾಗಿದ್ದಾಗ ಅವ್ರು ಆ ವಿಷಯನ ಹೇಳ್ಕೊಂಡ್ರು. ಸೊ ಜನರಿಗೆ ಪ್ರಾಬಬ್ಲಿ ಅದು ಮಿಸ್ಕಮ್ಯುನಿಕೇಟ್ ಆಗಿದೆ, ನನಗೆ ಗೊತ್ತಿಲ್ಲ ಅಂತ. ನಂಗೆ ಗೊತ್ತಿದೆ. ಅವ್ರ ಲೈಫಲ್ಲಿ ಅವರು ಚೆನ್ನಾಗಿರಲಿ, ಅವ್ರಿಗೆ ಏನು ಸ್ಕೆಡ್ಯೂಲ್ ಆಗಿದೆ.
ಹಂಗಂದ್ರೆ ನಿಮಗೆ ಅವ್ರ ಬಗ್ಗೆ ಈ ಪ್ರೀತಿ, ಈ ಲವ್ ಅನ್ನೋ ಥರ ಯಾವತ್ತೂ ಆಗಿಲ್ಲ, ಬರೀ ಫ್ರೆಂಡ್ಶಿಪ್. ಓಪನ್ ಆಗಿ ಹೇಳಬೇಕು. ಈ ಮುಖದಲ್ಲಿ ಅದು ಕಾಣಿಸ್ತಿಲ್ಲ.
ಅಯ್ಯಯ್ಯೋ, ಅದು ಏನಾಗ್ಬಿಟ್ಟಿದೆ ಗೊತ್ತಾ? ಎಲ್ಲರೂ ನಮ್ಮನ್ನು ರೇಗ್ಸಿ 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 ಅವ್ರು ಹೇಳಿದಾಗ ಅಯ್ಯೋ ಹೌದು ಅನ್ನೋ ಥರ ನಾವು ರಿಯಾಕ್ಟ್ ಮಾಡೋ ಥರ ಆಗ್ಬಿಟ್ಟಿದೆ ಅದು. And literally there is nothing. ಯಾಕಂತಂದರೆ ನಾನು I am a too bold and too practical person. ಅವ್ರು ಹಾಗಲ್ಲ, is innocent. Plus ಅವ್ರಿಗೆ ಅಷ್ಟು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಕ್ಕಾಗಲ್ಲ and he can't be that bold. So ಅದ್ರ ಬಗ್ಗೆ ಯೋಚನೆ ಮಾಡೋ ಥಾಟೇ ಇಲ್ಲ. ಅಂದರೆ ಅದೊಂದು ಆಗತ್ತೆ ಅಂತ ಯೋಚನೆನೂ ಬರಲ್ಲ, ಆ ರೀತಿ ಒಂದು ಇದೆ. Friendship, yes, it will continue.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.